ಇದೊಂದೇ ಅಂತಲ್ಲ, ಎಲ್ಲ ಬೇರೆ ಬೇರೆ ಎಲ್ಲ ಜಾತಿಗಳನ್ನೂ ಹಂಗೆ ಮಾಡಿಕೊಂಡಿದ್ದಾರೆ. ಅವ್ರಿಗೆ ಯಾವ ಜಾತಿ ಬೇಕೋ ಆ ಜಾತಿನ ವೈಭವೀಕರಿಸಿದ್ದಾರೆ. ಸಾಬರ್ ಬೇಕು, ಸಾಬರ್ಗೆ ಮೊದಲ ಸ್ಥಾನ.
ಗೌಡ ಲಿಂಗಾಯತ ಅಂದ್ರೆ ಇಪ್ಪತ್ತೆರಡು ಜನರು ತೋರಿಸಿದ್ದಾರೆ.
ಹಾಂ,
ಗೌಡ ಲಿಂಗಾಯತ ಅಂದ್ರೆ ಇಪ್ಪತ್ತೆರಡು ಜನ.
ಸರ್ಪ ಒಕ್ಕಲಿಗರು ತೋರ್ಸವ್ರು ನೋಡಿ, ಎಷ್ಟೋ ತೋರ್ಸವ್ರೆ. ಸರ್ಪ ಒಕ್ಕಲಿಗರು, ಹಳ್ಳಿಕಾರ್ ಒಕ್ಕಲಿಗರು, ಜಯನಗರ ಇರೋರು ಹಳ್ಳಿಕಾರ್ ಒಕ್ಕಲಿಗರು. ಈ ಸಾಗರ್ ಫ್ಯಾಮಿಲಿ ಇದೆಯಲ್ಲ, ಹೇಮಚಂದ್ ಸಾಗರು, ಪ್ರೇಮ್ಚಂದ್ ಸಾಗರು, ಕೆ ಎಮ್ ಅವರೆಲ್ಲ ಹಳ್ಳಿಕಾರ್ ಒಕ್ಕಲಿಗರು. ಹಳ್ಳಿಕಾರ್ ಹೋರಿಗಳು ಅಂತ ಹಸು ಹೇಳ್ತಿರಲ್ಲ, ಇವರು ಹಳ್ಳಿಕಾರ್ ಇವರು. ಅವ್ರನ್ನೂ ಅಷ್ಟಕ್ಕೆ ನಿಲ್ಸವ್ರು, ನೂರಕ್ಕೋ ನೂರೈವತ್ತಕ್ಕೋ. ಒಂದು ಮನೆಯಲ್ಲಿ ಜಯನಗರ ಒಂದು ಫೋಟ್ರ ಒಂದು ವಟಾರದಲ್ಲಿ ಹಾಕಿದ್ದಾರೆ ಅವರು, ವಟಾರದಲ್ಲಿ ಹಾಕಿದ್ದಾರೆ.
ಅದಷ್ಟೇ ತೋರಿಸಿದ್ರು.
ಹಾಂ, ಅದಕ್ಕೆ ನಾನು ಹೇಳೋದು, this a duplicate.
ಅಲ್ಲಿಗೆ ಹೋಗ್ಯಾರ, ಅದಷ್ಟೇ.
Original is in Siddaramaiah house, duplicate in Vidhana Soudha. ಎಲ್ಲಿ ಒರಿಜಿನಲ್ ಇರಬೇಕು ಅಲ್ಲಿ ಡೂಪ್ಲಿಕೇಟ್ ಇರಬೇಕಾಯ್ತು, ಉಲ್ಟಾ ಔಟೈತೆ. ಆ ಬರದಲ್ಲಿ ಅಧಿಕಾರ ಬಿಟ್ಟೋದ್ರಲ್ಲ, ಬರದಲ್ಲಿ ಎಲ್ಲೊಂದು ಎಲ್ಲೋ ಬಿಟ್ಬಿಟ್ಟು ಓಡೋಗ್ಬಿಟ್ಟವ್ರು. ಇದರಿಂದನೇ ಅರ್ಥ ಆಗ್ತದೆ ಇದು ಈ ಬೋಗಸ್ ಅಂದರೆ ಆ ಬಾಕ್ಸಲ್ಲಿದ್ದಿದ್ದು ಬೋಗಸ್ ಇದರಿಂದನೇ ಅರ್ಥ ಆಗ್ತದೆ. ಇದು ಸಿದ್ದರಾಮಯ್ಯ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಸಿದ್ದರಾಮಯ್ಯಂದೆ ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತದೆ.